Welcome back to Annatamma channel YouTube channel subscribe ಮಾಡ್ಕೊಳ್ಳಿ. ಇವತ್ತಿನ ಟಾಪಿಕ್ ಏನಂದರೆ, ಅಶ್ವಿನಿ ಗೌಡ ಅವರು ಬಿಗ್ ಬಾಸಲ್ಲಿ ಚೆನ್ನಾಗಿ ಆಡ್ತಿದ್ದಾರೆ, ಆದರೂ ಪರವಾಗಿಲ್ಲ. ಈ ವಾರ ಹೋಗೋದು ಪಕ್ಕ ಅಶ್ವಿನಿ ಗೌಡ ಅವರು. ಅವರಿಗೆ ಎಲ್ಲರೂ ಶುಭಾಶಯ ಕೋರಿ ಕಳಿಸಬೇಕಾಗಿ ವಿನಂತಿ. ರಕ್ಷಿತಾ ಅವರು ಚೆನ್ನಾಗಿ ಆಡ್ತಿದ್ದಾರೆ, ಆದರೂ ಸ್ವಲ್ಪ ಕನ್ನಡ ಹೊಳ್ಳೋದಿಲ್ಲ ಅವರಿಗೆ. ಹಾಗೂ ರಕ್ಷಿತಾ ಲಕ್ಷ್ಮೀ ಪಟಾಕಿ ಇದ್ದಂಗೆ ಪಡ್ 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 ಸೌಂಡ್ ಬರ್ತೈತೆ ಆಕಿದು. ಏನು ಚಾಲು ಅದಳ್ರಿ ಮಾರಾಯ ಆಕೆ, ಬೆಂಕಿ ಬಿಡು ಆಕೆ. ಆಮ್ಯಾಗ ಸುದೀಪಣ್ಣ ಬರ್ತಾನೆ, ಇವ್ರಿಗೆ ಹಿಗ್ಗ ಮುಗ್ಗ ಹಿಗ್ಗ ಮುಗ್ಗ ಬೈತಾನೆ. ಯಾರು ತಪ್ಪು ಯಾರು ಸರಿ ಅನ್ನೋದು ಲೆಕ್ಕನ ಹತ್ವಲ್ದು. ಬಿಗ್ ಬಾಸ್ ನೋಡೋರಿಗೆ ಏನು ನೋಡಬೇಕು. ರಕ್ಷಿತಾ ಒಂದು ಸ್ವಲ್ಪ ಭಾಷೆ ಚೇಂಜ್ ಆಗ್ತೈತಲ್ಲ, ಏನು ಅರ್ಥ ಆಗಲ್ಲ, ಆದರೂ ಸಖತ್ತಾಗಿ ಆಡ್ತಾಳೆ ಬಿಡು ಮಾರಾಯ ಆಕೆ, ಬೆಂಕಿ ಗುರು ಆಕೆ. ಸುದೀಪಣ್ಣ ಬರ್ತಾನೆ, ಹಿಗ್ಗ ಮುಗ್ಗ ಬೈತಾನೆ, ಎಲ್ಲರಿಗೂ ಉಗಿತಾನೆ. ಯಾರು ತಪ್ಪು ಯಾರು ಸರಿ ಅನ್ನೋದೇ ಲೆಕ್ಕನೇ ಇಲ್ಲ. ನೋಡಿದರೆ ನೋಡಬೇಕು ಬಿಗ್ ಬಾಸ್ ರಾತ್ರಿ ಒಂಬತ್ತು ಮೂವತ್ತಕ್ಕೆ. ದಿನ ನೋಡಿರಿ, ಟೈಮ್ ಪಾಸ್ ಮಾಡಿರಿ. ಯಾರು ತಪ್ಪು ಯಾರು ಸರಿ ಅನ್ನೋದು ನೀವೇ ಕಂಡುಹಿಡ್ರಿ ಅಂತ ಈ ಮಾತನ್ನು ನಾನು ನಿಮಗೆ ಹೇಳಂಗಿಲ್ಲ, ನೀವೇ ಬಿಗ್ ಬಾಸ್ ನೋಡಿ ತಿಳ್ಕೋಬೇಕು ಅಂತಂದು ನಾನು ಹೇಳ್ತಾ ಇದ್ದೇನೆ. ಫುಲ್ ಕಾಮಿಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಏನನ್ನೋದು ಉತ್ತರ ಕೊಡಿರಿ.